ನಮಸ್ಕಾರ. ಈ ವಿಧಿ ಮತ್ತು ಕರ್ಮದ ಆಟ ಹೇಗಿರುತ್ತೆ ಅಂತಂದರೆ ಆ ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಹಾಂ, ಮನುಷ್ಯನಿಗೆ ಮದುವೆ ಆದಮೇಲೆ ಗಂಡು ಮಕ್ಕಳು ಮದುವೆ ಮಾಡ್ಕೊತಾರೆ, ಹೆಣ್ಣು ಮಕ್ಕಳು ಮದುವೆ ಮಾಡ್ಕೊತಾರೆ. ಮದುವೆ ಆದಮೇಲೆ ಗಂಡ ತೀರೋಗ್ಬಿಡ್ತಾನೆ, ಹ್ಞೂ ಅಥವಾ ಹೆಂಡತಿ ತೀರೋಗ್ಬಿಡ್ತಾಳೆ. ಮಕ್ಕಳಾದ ಮೇಲೆ ತೀರೋಗ್ಬೋದು, ಮಕ್ಕಳಾಗೋದಕ್ಕಿಂತ ಮುಂಚೆನೇ ತೀರೋಗ್ಬೋದು. ಹಾಂ, ಈ ಒಂದು ವಿಚಾರದಲ್ಲಿ ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳನ್ನು ಮದುವೆ ಆದರೆ ಗಂಡ ಬೇಗ ಸಾಯ್ತನ ಗುರುಗಳೇ ಅಂತ ಈ ಪ್ರಶ್ನೆಗಳೆಲ್ಲ ಕೇಳ್ತಿರ್ತಾರೆ. ಅದಕ್ಕೆ ಟೈಟಲ್ ಹಾಕಿ ವಿಡಿಯೋ ಮಾಡ್ತಿದ್ದೀನಿ ನೋಡಿ. ಈ ಸಾವು ಅನ್ನೋದು ಮನುಷ್ಯನಿಗೆ ಯಾವಾಗ ಬರುತ್ತೆ, ಯಾವ ಸಂದರ್ಭದಲ್ಲಿ ಬರುತ್ತೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಜಾತಕದಲ್ಲಿ ಅದನ್ನು ಕಂಡುಹಿಡಿಬೋದು. ಯಾವ ರೀತಿ? ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಶುಕ್ಲ ಪಕ್ಷ ಆಗಿರಲಿ, ಯಾವುದೇ ಕೃಷ್ಣ ಪಕ್ಷದಲ್ಲನ್ನು ಹುಟ್ಟಿರಲಿ, ಯಾವುದೇ ತಿಥಿ ಯೋಗ ಕರಣ ಪಾದದಲ್ಲನ್ನು ಹುಟ್ಟಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲೇನಾದರೂ ಈ ಮೂರನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಯಾವುದೇ ಗ್ರಹದ ದಶಾಭುಕ್ತಿಗಳಲ್ಲಿ ಈ ಮೂರನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂತಂದರೆ ಖಂಡಿತವಾಗ್ಲೂ ಮನುಷ್ಯ ಸಾಯೋದು ಇದೇ ಒಂದು ದಶಾಭುಕ್ತಿಗಳಲ್ಲೇ. ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಭೂಮಂಡಲದಲ್ಲೇ ತಗೊಳ್ಳಿ, ಎಸ್ಪೆಷಲಿ ಯಾವುದೇ ರಾಶಿ ನಕ್ಷತ್ರದವರಾಗಿರಲಿ, ಯಾವುದೇ ರಾಶಿ ನಕ್ಷತ್ರದವ್ರನ್ನ ಮದುವೆ ಮಾಡ್ಕೊಂಡಿರಲಿ, ಗಂಡು ಮಕ್ಕಳು ಮದುವೆ ಮಾಡ್ಕೊಂಡಿರ್ತಾರೆ, ಹೆಣ್ಣು ಮಕ್ಕಳು ಮದುವೆ ಮಾಡ್ಕೊಂಡಿರ್ತಾರೆ. ನೋಡಿ, ಒಬ್ಬ ಮನುಷ್ಯ ತೀರೋಗೋದು ಸಾವು ಬರದೆ ಈ ಒಂದು ದಶಾಭುಕ್ತಿಗಳಲ್ಲಿ ಈ ಮೂರನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂತಂದರೆ ಇದು ಗಂಡಾಂತರದ ಮನೆ, ಸಾವಿನ ಮನೆಗಳು ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲಿ ಮನುಷ್ಯ ಸಾಯೋದು. ಅದು ಬಿಟ್ಟು ಈ ರಾಶಿ ನಕ್ಷತ್ರದ ಹೆಣ್ಮಕ್ಕಳನ್ನ ಮದುವೆ ಮಾಡ್ಕೊಂಡ್ರೆ ಗಂಡನಿಗೆ ಬೇಗ ಸಾವು ಬರುತ್ತೆ ಅಂತ ಯಾವ ಶಾಸ್ತ್ರದಲ್ಲೂ ಇಲ್ಲ, ಎಲ್ಲೂ ಉಲ್ಲೇಖಗಳು ಇಲ್ಲ. ಅರ್ಥ ಆಯ್ತಾ? ಇದು ಒಂದು ಕಂಡಿಡಿಯುವ ವಿಧಾನ ಅಷ್ಟೇ. ಯಾವಾಗ ಮನುಷ್ಯ ಇಂಥ ದಿನನೇ ಸಾಯ್ತಾನೆ, ಇಂಥ ವಾರನೇ ಸಾಯ್ತಾನೆ, ಇಂಥ ತಿಂಗಳಲ್ಲೇ ಸಾಯ್ತಾನೆ, ಇಂಥ ವರ್ಷದಲ್ಲೇ ಸಾಯ್ತಾನೆ ಅಂತ ಹೇಳಲಿಕ್ಕೆ ಆಗಲ್ಲ. ಈ ಒಂದು ಮನೆಗಳೆಲ್ಲ ದಶಾಭುಕ್ತಿಗಳಲ್ಲಿ ಬಂದಾಗ ಮನುಷ್ಯನಿಗೆ ಗಂಡಾಂತರ, ಸಾವಿನ ಗಂಡಾಂತರಗಳು, ಸಾವು ಬರದೆ ಇದೇ ಒಂದು ದಶಾಭುಕ್ತಿಗಳಲ್ಲಿ ಖಂಡಿತವಾಗ್ಲು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.